जल्दी कर लो यार।
ಯಾರು
कौन पीछे पीछे लो यार, दूर से दूर से
ಯಾರು ಡಿಸ್ಟರ್ಬ್ ಮಾಡ್ತಾರೆ.
दूर से लो।
ಪಬ್ಲಿಕ್, ಜನರಲ್ ಪಬ್ಲಿಕ್ ಆ ಕಡೆ VIP furniture
बस बस बस, जाने दो जाने दो, वापस आएंगे, छोड़ दो।
वापस आएंगे, ಜನರಲ್ ಪಬ್ಲಿಕ್ ವೇಟಿಂಗ್, ಆ ಕಡೆ VIP.
कोई नहीं, जाने दो। दूर होकर बनाओ यार, बहुत ज्यादा है यार, दूर से अच्छा लगता है यार।
ರೆಸ್ಟ್ ರೂಮ್ಗಳು
आप पीछे जाओ भाई, पीछे जाओ।
ಹಾಂ,
थोड़े पीछे
ಈ ಕಡೆ ಬೆಡ್ ಹಾಕು.
ಇವತ್ತು ಬರ್ತದೆ.
इंटरनेट सर
ಅಲ್ಲಿ ಒಂದು ಆ ಕಡೆ.
ಇನ್ನೊಂದು ದೊಡ್ಡದಿರ್ಬೇಕಾಗಿತ್ತು.
पीछे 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 पीछे।
ಅದನ್ನ ವೇಟಿಂಗ್ ರೂಮ್ ಮಾಡ್ಬೋದು. ಇದನ್ನ ಮಾಡ್ಬೋದು, ಇದನ್ನ ವೇಟಿಂಗ್ ರೂಮ್ ಮಾಡ್ಬೋದು, ಅದನ್ನ ಮಾಡ್ಬೋದಾಗಿತ್ತು.
ಡೈನಿಂಗ್
ಇದು ಡೈನಿಂಗ್ ಹಾಲ್.
जाने जाने बना दो।
ಡೈನಿಂಗ್ ಹಾಲ್.
हम लोग इधर बैठते हैं हमारे।
ಅದು
ಯಾಕಂದ್ರೆ ಸಾಹೇಬ್ರು ಒಬ್ಬರೇ ಅಂತೂ ಊಟ ಮಾಡಲ್ಲ.
ಎಲ್ಲ ಫರ್ನಿಶ್ ಆಗಿರುತ್ತೆ.
ಯಾರು ಪ್ಲಾನ್ ಮಾಡಿದವರು?
ಲೋಕಲ್ ಆರ್ಕಿಟೆಕ್ಟ್, ಪ್ರೈವೇಟ್ ಆರ್ಕಿಟೆಕ್ಟ್ನ ಅಪಾಯಿಂಟ್ ಮಾಡ್ಬಿಡುತ್ತೆ ಅವಾಗ 19ರಲ್ಲಿ 19.
ಸರಿಯಪ್ಪ.
ಈಗ ಇದನ್ನ ಚೇಂಜ್ ನಾನು ಮಾಡಿದ್ದೀನಿ ಸರ್. ಸ್ವಲ್ಪ ಇವರು ಈ ಭಟ್ಟ ಮಾಡಿದ್ರು.
कैमरा मत उठाओ यार पवन।
ಒಂದು ಡಿಸ್ಪ್ಯೂಟ್ ಆಗಿ ಮಧ್ಯೆ ಹೊಟ್ಟೋಗ್ಬಿಟ್ಟ ಅವನು.
ಹಾಂ
ಒರಿಜಿನಲ್ ಡೆಲ್ಲಿ ಅವನು ಆರ್ಕಿಟೆಕ್ಟ್ ಇದ್ದ.
ಹಾಂ
ಅವ್ನು ಡಿಸ್ಪ್ಯೂಟ್ ಆಗಿ ಒಳಗೋಗಿ ಭಟ್ರು ನಮ್ಮ ಮಧ್ಯೆ ಇಂಟ್ರೊಡ್ಯೂಸ್ ಮಾಡಿ ಎಷ್ಟು ಆಲ್ಟರ್ ಮಾಡ್ಬೋದು, ಸ್ವಲ್ಪ ಸೈಜಸ್ಗಳೆಲ್ಲ ಇನ್ಕ್ರೀಸ್ ಮಾಡಿದ್ರು.
ಮಾಡಿದ್ದೇನೆ ಇದನ್ನ ಈಗ ಇಲ್ಲಿ
ಆ ಸ್ಟ್ರಕ್ಚರ್ ವಾಕ್ವೇ
ಹಾಂ, ಇನ್ನೊಂದು ಈ ಕಡೆ ಗ್ಯಾಪ್ ಇತ್ತು, ಚೆನ್ನಾಗಿದೆ.
ಎಷ್ಟು ಜನ ಕೂರ್ಬೋದು ಇಲ್ಲಿ?
60 ಜನ. ಫ್ರಂಟ್ ಲೈನ್ 30, ಬ್ಯಾಕ್ ಲೈನ್ 30. Front line 30, back line 30, 60 ಜನ ಕೂತ್ಕೊಳ್ಳಿ.
ಇದು ಮೈಕ್ಗಳು ಹಾಕಿಲ್ವಾ?
ಒಂದು ನಿಮಿಷ ಬರ್ತಾರೆ ಸರ್, ಸರ್ ಒಂದು ನಿಮಿಷ ಸ್ಟಾರ್ಟ್ ಮಾಡಿ.
ರಾಹುಲ್ ಗಾಂಧಿಯವರು ಬಹಳ ಚೆನ್ನಾಗಿ ಭಾಷಣ ಮಾಡಿದ್ರು ಇವತ್ತು. ಖರ್ಗೆಯವರು ಅವರಿಬ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರಿಬ್ರು ಭಾಷಣ ಮಾಡಿದ್ರು. ಬಹಳ ಚೆನ್ನಾಗಿ ಬಂದಿದೆ ಕಚೇರಿ. ಸೊ ಹಂಗಾಗಿ ಅದರ ಉದ್ಘಾಟನೆ ಆಗಿದೆ. ಸುಮಾರು 15 ವರ್ಷನ ಪ್ರಾರಂಭ ಆಗಿ ಮನಮೋಹನ್ ಸಿಂಗ್ರವರು ಇದ್ದಾಗ ಅದು ಶಂಕುಸ್ಥಾಪನೆ ಮಾಡಿದ್ದದು. ಇವತ್ತು ಉದ್ಘಾಟನೆ.
ಚಳಿಗಾಲ ಆಯ್ತು.
ಸ್ವಲ್ಪ ಭಾಳ ಫರ್ನಿಶಿಂಗ್ ಎಲ್ಲ ಚೆನ್ನಾಗಿದೆ. ಪ್ರೆಸಿಡೆಂಟ್ ಕಚೇರಿ, ರಾಹುಲ್ ಗಾಂಧಿ ಕಚೇರಿ, ಸೋನಿಯಾ ಗಾಂಧಿ ಅವ್ರ ಕಚೇರಿ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಸರ್, ಮೋಹನ್ ಭಾಗವತ್ ಅವರು ಕೊಟ್ಟಿರೋ ಹೇಳಿಕೆಗೆ ಏನು ಹೇಳ್ತೀರಿ ಸರ್? ಅಂದ್ರೆ ಸ್ವಾತಂತ್ರ್ಯ ಸಿಕ್ಕಿದ್ದು 1947 ಅಲ್ಲ, ರಾಮ ಮಂದಿರ ಉದ್ಘಾಟನೆ ದಿವಸ ಸ್ವಾತಂತ್ರ್ಯ ಸಿಕ್ತು ಭಾರತಕ್ಕೆ ಅನ್ನುವಂಥ ಹೇಳಿಕೆ ಮೋಹನ್ ಭಾಗವತ್ ಅವರು ಹೇಳಿದ್ರು.
ಯಾರು
ಅಂದ್ರೆ ರಾಹುಲ್ ಗಾಂಧಿನೂ ಕೂಡ ಇವತ್ತು ಅದೇ ವಿಚಾರ ಪ್ರಸ್ತಾಪ ಮಾಡಿದ್ರು.
ಇವತ್ತು ಅದನ್ನೇ ಪ್ರಸ್ತಾಪ ಮಾಡಿದ್ರು. ಆ್ಯಕ್ಚುಲಿ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಿದವ್ರು ಯಾರು? ಬ್ರಿಟಿಷ್ನವರು ಯಾವತ್ತು ಹೋದದ್ದು ಬಿಟ್ಟು ಭಾರತ ದೇಶನ?
47.
1947. ಮತ್ತು ಅದನ್ನು ಮೋಹನ್ ಭಾಗವತ್ ಆ ಥರ ಹೇಳಿದ್ರೆ ಏನಂತ ಹೇಳೋದು? ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾಕಂದರೆ ಅವರು ಬ್ರಿಟಿಷ್ನವ್ರ ಜೊತೆ ಶಾಮೀಲಾಗ್ಬಿಟ್ಟಿದ್ರು. ಸೊ ಹಂಗಾಗಿ ಅವರು ಆ ಥರದ ಹೇಳಿಕೆ ಕೊಡಲೇಬೇಕಲ್ಲ. ಮೋಹನ್ ಭಾಗವತ್ ಅವರು ಹೇಳಿರ್ತಕ್ಕಂಥದ್ದು ಸರಿಯಾದ ರೀತಿ, ಸರಿಯಾದ ಭಾಷಣ ಮಾತಲ್ಲ.
ಸರ್, ಜಾತಿ ಗಣತಿ ವರದಿ ಏನಾದರೂ ಸಂಪುಟದಲ್ಲಿ ಮಂಡನೆ ಆಗುತ್ತೆ ಸರ್?
ಇಲ್ಲ, ನಾಳೆ ಮಂಡಿಸ್ಬೇಕು ಅಂತ ಇದ್ದು ಅದು ಸ್ವಲ್ಪ ಇನ್ನೊಂದು ವಾರ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಮಂಡಿಸ್ತೀವಿ, ನಾಳೆ ಆಗಲ್ಲ.
ನಾಳೆ ಆಗ್ತಿಲ್ಲ. ಅಂದ್ರೆ ಬೇರೆ ಸಮುದಾಯಗಳು, ಆದ್ರೆ ಸಮುದಾಯಗಳು ಒಂದು ವಿರೋಧ ವ್ಯಕ್ತಪಡಿಸ್ತಿರೋದ್ರಿಂದ ಈ ತರ ಏನಾರು ಆಗುತ್ತೆ?
ವಿರೋಧ ವ್ಯಕ್ತಪಡಿಸ್ಲಿಕ್ಕೆ ಈಗ ಕ್ಯಾಬಿನೆಟ್ನಲ್ಲಿ ಇನ್ನೂ ಚರ್ಚೆನೇ ಆಗಿಲ್ವಲ್ಲ ಅದು. It is not open to the public at all. Open ಆಗಿದೆ ಇಲ್ಲಿವರೆಗೆ? ನನಗೆ ಗೊತ್ತಿಲ್ಲ ಅದರಲ್ಲಿ ಏನಿದೆ ಅಂತ.
ಆದ್ರೆ ಚರ್ಚೆ ನಡೀತಿದೆ ಅಲ್ಲ ಸರ್, ಸಮುದಾಯವಾರು ಚರ್ಚೆಗಳು ನಡೀತೆ,
ಚರ್ಚೆ ಊಹಾಪೋಹಗಳು ಅಷ್ಟೇ,
ಅಂಕಿಅಂಶ ಬಂದಿದೆ
ಯಾವ ಅಂಕಿಅಂಶನೂ ಬಂದಿಲ್ಲ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಆದಮೇಲೆ ಎಲ್ಲರ ಅಭಿಪ್ರಾಯ ತಗೊಂಡು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ.
ಸರ್.
ಸರ್, ಈಗ ಗುತ್ತಿಗೆದಾರರು ಸರ್,
ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು, ಲೋಕಸಭೆ ತನಕ ಮುಂದುವರಿರಿ ಅಂತ ವೇಣುಗೋಪಾಲ್ ಹೇಳಿದ್ದಾರೆ.
ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದೇಪ್ಪ ಅಂತಿಮ.
ಗುತ್ತಿಗೆದಾರರು ಬಾಕಿ ಬಿಲ್ಗೋಸ್ಕರ ಈಗ ಬೇಡಿಕೆ ಇಟ್ಟಿದ್ದಾಯ್ತು.
ಸತೀಶ್ ಜಾರಕಿಹೊಳಿ ಅವರು ಅದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಗುತ್ತಿಗೆದಾರರು ಬಾಕಿ ಬಿಲ್ಗೋಸ್ಕರ ಪತ್ರ ಬರೆದಿದ್ದಾಯ್ತು. ಇದೀಗ ಕಿಯೋನಿಕ್ಸ್ ಅಸೋಸಿಯೇಷನ್ ಅವರು ಕೂಡ ಮುಂದಾಗಿದ್ದಾರೆ ಸರ್, ರಾಷ್ಟ್ರಪತಿಗಳಿಗೆ ಪತ್ರ ಬರೆದಿದ್ದಾರೆ ದಯಮಾಡ.
ನೋಡಪ್ಪ, BJPಯವರು ಎದ್ವಾ ತದ್ವಾ ಬಿಲ್ಗಳನ್ನು ಬಾಕಿ ಬಿಟ್ಬಿಟ್ಟು ಹೊರಟೋಗಿದ್ರು. ನಾವು ಅದನ್ನು ಸ್ವಲ್ಪ ತೀರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ, ಹಂತಹಂತವಾಗಿ ತೀರಿಸ್ತೀವಿ.